ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ಟಾಪಿಕ್ ಬಗ್ಗೆ ಮಾತಾಡಲಿದ್ದೇವೆ, ಅದೇ ಭಗವದ್ಗೀತೆ. ಇದು ಒಂದು ಸಾಮಾನ್ಯ ಪುಸ್ತಕ ಅಲ್ಲ, ಜೀವನದ ಎಲ್ಲ ದೊಡ್ಡ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಜ್ಞಾನದ ಆಗರ. ಯಾರು ನಾನು? ಯಾಕೆ ಇಲ್ಲಿ ಇದ್ದೀನಿ? ಸುಖ ದುಃಖ ಯಾಕೆ ಬರುತ್ತೆ? ಇಂತಹ ಪ್ರಶ್ನೆಗಳಿಗೆ ಗೀತೆಯಲ್ಲಿ ಸಮಾಧಾನ ಸಿಗುತ್ತೆ. ಆದರೆ ಇಡೀ ಭಗವದ್ಗೀತೆಯನ್ನ ಓದೋಕೆ ಟೈಮ್ ಇಲ್ಲ, ತುಂಬಾ ದೊಡ್ಡದು ಅಂತ ಫೀಲ್ ಆಗ್ತಿದೆಯಾ? ಚಿಂತೆ ಬೇಡ. ಕೇವಲ ಮೂರು ನಿಮಿಷದಲ್ಲಿ ಗೀತೆಯ ಮುಖ್ಯ ಸಾರವನ್ನ ನಾವು ಇಲ್ಲಿ ಸರಳವಾಗಿ ತಿಳಿಸ್ತೀವಿ. ಇದು ಎಲ್ಲರಿಗೂ ಒಪ್ಪಿಕೊಳ್ಳುವಂಥ ರೀತಿಯಲ್ಲಿ ಇರಲಿದೆ. ಸಿದ್ಧರಾಗಿ ಈ ಜ್ಞಾನದ ಪಯಣ ಶುರು ಮಾಡೋಣ. ಭಗವದ್ಗೀತೆ ಎಂದರೆ ಶ್ರೀಕೃಷ್ಣನಿಂದ ಅರ್ಜುನನಿಗೆ ಕೊಟ್ಟ ಒಂದು ದಿವ್ಯ ಉಪದೇಶ. ಇದು ಮಹಾಭಾರತದ ಒಂದು ಭಾಗವಾಗಿದೆ, ಆದರೆ ಇದರ ಜ್ಞಾನ ಸಾರ್ವಕಾಲಿಕವಾದದ್ದು. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಅರ್ಜುನ ತನ್ನ ಮುಂದಿರುವ ಸೈನ್ಯವನ್ನ ನೋಡಿ ಗೊಂದಲಕ್ಕೀಡಾಗಿದ್ದ. ತನ್ನ ಸಂಬಂಧಿಕರು, ಗುರುಗಳ ವಿರುದ್ಧ ಯುದ್ಧ ಮಾಡಬೇಕಾ ಅಂತ ತಳಮಳಗೊಂಡಿದ್ದ. ಆಗ ಶ್ರೀಕೃಷ್ಣ ತನ್ನ ಸಾರಥಿಯಾಗಿ ಇದ್ದು ಅರ್ಜುನನಿಗೆ ಜೀವನದ ಸತ್ಯವನ್ನ ತಿಳಿಸಿದ್ದಾನೆ. ಈ ಉಪದೇಶ ಆಗ ಕೇವಲ ಅರ್ಜುನನಿಗೆ ಮಾತ್ರ ಅಲ್ಲ, ಇವತ್ತು ನಮಗೆಲ್ಲರಿಗೂ ಪ್ರಸ್ತುತವಾಗಿದೆ. ಭಗವದ್ಗೀತೆಯಲ್ಲಿ ಕರ್ಮ ಎಂದರೆ ಏನು, ಧರ್ಮದ ಮಾರ್ಗ ಯಾವುದು, ಆತ್ಮ ಎಂದರೆ ಏನು ಮತ್ತು ಮೋಕ್ಷ ಹೇಗೆ ಸಿಗುತ್ತೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಇದನ್ನ ಇವತ್ತು ಸರಳ ಕನ್ನಡದಲ್ಲಿ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ತಿಳಿಯೋಣ. ಇದರಲ್ಲಿ ನಾಲ್ಕು ಮುಖ್ಯ ಮಾರ್ಗಗಳ ಬಗ್ಗೆ ಮಾತಾಡ್ತೀವಿ: Karma Yoga, ಜ್ಞಾನ ಯೋಗ, ಭಕ್ತಿ ಯೋಗ ಮತ್ತು ಧ್ಯಾನ ಯೋಗ. ಮೊದಲನೆಯದಾಗಿ Karma Yoga, ಕೆಲಸ ಮಾಡೋದು ಹೇಗೆ? ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾರೆ, ನೀನು ನಿನ್ನ ಕರ್ತವ್ಯವನ್ನ ಮಾಡು, ಆದರೆ ಫಲದ ಬಗ್ಗೆ ಚಿಂತೆ ಮಾಡಬೇಡ. ಇದರ ಅರ್ಥ ಏನು? ನಾವು ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿ ಇರುತ್ತೆ. ಒಬ್ಬರಿಗೆ ಓದುವುದು, ಇನ್ನೊಬ್ಬರಿಗೆ ಕೆಲಸ ಮಾಡುವುದು, ಮತ್ತೊಬ್ಬರಿಗೆ ಕುಟುಂಬವನ್ನ ನೋಡಿಕೊಳ್ಳುವುದು. ಆದ್ರೆ ಈ ಕೆಲಸದ ಫಲ ಯಶಸ್ಸಾಗುತ್ತಾ, ಫೇಲ್ ಆಗುತ್ತಾ ಅಂತ ಯೋಚಿಸಿ ಒತ್ತಡ ತಗೊಂಡ್ರೆ ಆರೋಗ್ಯ ಕೆಡುತ್ತೆ. ಉದಾಹರಣೆಗೆ, ಒಬ್ಬ ರೈತ ಬೀಜ ಬಿತ್ತಿದಾಗ ಮಳೆ ಬರುತ್ತಾ ಇಲ್ಲವಾ ಅಂತ ಚಿಂತೆ ಮಾಡದೆ ತನ್ನ ಕೆಲಸವನ್ನ ಮಾಡಿ ಮುಗಿಸ್ತಾನೆ. ಹಾಗೆಯೇ ಒಬ್ಬ ವಿದ್ಯಾರ್ಥಿ ಓದೋದನ್ನ ಆನಂದಿಸಬೇಕು, ರಿಸಲ್ಟ್ಗಾಗಿ ಟೆನ್ಷನ್ ತಗೊಳ್ಬಾರದು. ಇದು ಜೀವನದಲ್ಲಿ ಒತ್ತಡವನ್ನ ಕಡಿಮೆ ಮಾಡಿ ಸಂತೋಷವಾಗಿ ಇರೋಕೆ ಸಹಾಯ ಮಾಡುತ್ತೆ. Karma Yoga ಅಂದ್ರೆ ಫಲಾಪೇಕ್ಷೆ ಇಲ್ಲದ ಕೆಲಸ. ಇದು ಗೀತೆಯ ಮೊದಲ ಪಾಠ. ಎರಡನೆಯದು ಜ್ಞಾನ ಯೋಗ, ಸತ್ಯವನ್ನ ಅರಿಯುವುದು. ಗೀತೆಯಲ್ಲಿ ಕೃಷ್ಣ ಹೇಳ್ತಾರೆ, ಈ ದೇಹ ಒಂದು ತಾತ್ಕಾಲಿಕ ಉಡುಗೆ ಇದ್ದಂಗೆ, ಆದ್ರೆ ಆತ್ಮ ಶಾಶ್ವತವಾದದ್ದು. ಇದನ್ನ ಒಮ್ಮೆ ಆಳವಾಗಿ ಯೋಚಿಸಿ, ನಾವು ಈ ದೇಹಕ್ಕೆ ಎಷ್ಟು ಮಹತ್ವ ಕೊಡ್ತೀವಿ? ಆರೋಗ್ಯ, ಸೌಂದರ್ಯ, ಹಣ ಇವೆಲ್ಲ ಒಂದು ದಿನ ಮಾಯವಾಗುತ್ತೆ. ಆದ್ರೆ ಆತ್ಮ ಎಂದಿಗೂ ನಾಶವಾಗಲ್ಲ.
ಈ ಸತ್ಯ ತಿಳಿದಾಗ ಸಂಸಾರದ ಸುಖ ದುಃಖಗಳು ಎರಡೂ ಒಂದೇ ರೀತಿ ಕಾಣುತ್ತವೆ. ಉದಾಹರಣೆಗೆ, ಮಳೆ ಬಂದಾಗ ಒದ್ದೆಯಾಗೋದಕ್ಕೆ ದುಃಖಪಡದೆ, ಬಿಸಿಲು ಇದ್ದಾಗ ಖುಷಿಯಾಗದೆ ಸಮಾನವಾಗಿ ಎದುರಿಸೋ ಧೈರ್ಯ ಬರುತ್ತೆ. ಒಬ್ಬ ವ್ಯಕ್ತಿ ತಾನು ಸಾಧನೆ ಮಾಡಿದಾಗ ಹೆಮ್ಮೆ ಪಡದೆ, ಏನಾದರೂ ತಪ್ಪಾದಾಗ ಕೋಪಗೊಳ್ಳದೆ ಶಾಂತವಾಗಿರಬಹುದು. ಜ್ಞಾನ ಯೋಗ ಜೀವನವನ್ನ ಒಂದು ದೊಡ್ಡ ಚಿತ್ರದ ಹಾಗೆ ನೋಡೋಕೆ ಕಲಿಸುತ್ತೆ. ಮೂರನೆಯದು ಭಕ್ತಿ ಯೋಗ, ದೇವರ ಮೇಲೆ ಶರಣಾಗುವುದು. ಶ್ರೀಕೃಷ್ಣ ಹೇಳ್ತಾರೆ, ನನ್ನನ್ನು ಸಂಪೂರ್ಣವಾಗಿ ಒಪ್ಪಿಸಿಕೋ, ಎಲ್ಲ ಚಿಂತೆಗಳಿಂದ ಮುಕ್ತನಾಗು. ಇಲ್ಲಿ ದೇವರೆಂದರೆ ಕೇವಲ ಕೃಷ್ಣನೇ ಅಲ್ಲ, ನಿಮಗೆ ಶ್ರದ್ಧೆ ಇರುವ ಯಾವುದೇ ಶಕ್ತಿ, ಶಿವ, ದೇವಿ, ಗಣಪತಿ ಅಥವಾ ಒಂದು ಒಳ್ಳೆಯ ಆದರ್ಶವೇ ಆಗಿರಬಹುದು. ಭಕ್ತಿಯ ಮೂಲ ಉದ್ದೇಶ ಏನು? ಜೀವನದಲ್ಲಿ ಒಂಟಿತನ, ಭಯ, ಚಿಂತೆಗಳಿಂದ ಮುಕ್ತಿ ಪಡೆಯುವುದು. ಉದಾಹರಣೆಗೆ, ಒಬ್ಬ ತಾಯಿ ತನ್ನ ಮಗುವಿಗೆ ಎಲ್ಲವನ್ನ ಒಪ್ಪಿಸಿಕೊಡುವ ಹಾಗೆ ನಾವು ದೇವರ ಮೇಲೆ ಭರವಸೆ ಇಡಬಹುದು. ದೇವಸ್ಥಾನಕ್ಕೆ ಹೋಗಿ ಒಂದು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದಾಗ ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಲ್ವಾ? ಭಕ್ತಿ ಯೋಗ ಅದೇ ಶಾಂತಿಯನ್ನ ದೊಡ್ಡ ರೀತಿಯಲ್ಲಿ ಕೊಡುತ್ತೆ. ಇದು ಗೀತೆಯಲ್ಲಿ ಹೇಳಿರೋ ಮೂರನೇ ಮಾರ್ಗ. ನಾಲ್ಕನೆಯದು ಧ್ಯಾನ ಯೋಗ, ಮನಸ್ಸಿನ ನಿಯಂತ್ರಣ. ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾರೆ, ಮನಸ್ಸು ತುಂಬಾ ಚಂಚಲವಾದದ್ದು, ಆದ್ರೆ ಅದನ್ನ ಧ್ಯಾನದಿಂದ ನಿಯಂತ್ರಿಸಬಹುದು. ಇವತ್ತಿನ ಜೀವನದಲ್ಲಿ ಎಷ್ಟು ಒತ್ತಡ ಇದೆ, ಕೆಲಸ, ಫೋನ್ ಸಮಸ್ಯೆಗಳು, ಮನಸ್ಸು ಎಲ್ಲೆಡೆ ಓಡಾಡುತ್ತೆ. ಆದ್ರೆ ದಿನಕ್ಕೆ ಕೇವಲ ಐದರಿಂದ ಹತ್ತು ನಿಮಿಷ ಶಾಂತವಾಗಿ ಕೂತು ಉಸಿರಾಟದ ಮೇಲೆ ಗಮನ ಕೊಟ್ಟರೆ ಏನಾಗುತ್ತೆ? ಒತ್ತಡ ಕಡಿಮೆಯಾಗುತ್ತೆ, ಗುರಿಯ ಮೇಲೆ ಗಮನ ಹೆಚ್ಚಾಗುತ್ತೆ, ತಾಳ್ಮೆ ಬರುತ್ತೆ. ಉದಾಹರಣೆಗೆ, ಒಬ್ಬ ಕ್ರೀಡಾಪಟು ಆಟ ಶುರುವಾಗೋ ಮೊದಲು ಧ್ಯಾನ ಮಾಡಿ ಮನಸ್ಸನ್ನು ಶಾಂತಗೊಳಿಸಿಕೊಂಡರೆ ಚೆನ್ನಾಗಿ ಆಡಬಹುದು. ಹಾಗೆಯೇ ನಾವು ಧ್ಯಾನದಿಂದ ಜೀವನದ ಸವಾಲುಗಳನ್ನು ಎದುರಿಸಬಹುದು. ಧ್ಯಾನಯೋಗ ಅಂದ್ರೆ ಒಳಗಿನ ಶಕ್ತಿಯನ್ನು ಜಾಗೃತಗೊಳಿಸುವ ಮಾರ್ಗ. ಭಗವದ್ಗೀತೆ ಒಂದು ಧಾರ್ಮಿಕ ಗ್ರಂಥ ಮಾತ್ರ ಅಲ್ಲ, ಇದು ಎಲ್ಲರಿಗೂ ಒಂದು ಜೀವನದ ಗೈಡ್ ಬುಕ್. ಇದರ ಉಪದೇಶ ಯಾರೇ ಆಗಲಿ, ವಿದ್ಯಾರ್ಥಿ, ಉದ್ಯೋಗಿ, ಗೃಹಿಣಿ ಎಲ್ಲರಿಗೂ ಉಪಯೋಗವಾಗುತ್ತೆ. ಈ ನಾಲ್ಕು ಮಾರ್ಗಗಳಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಜೀವನದಲ್ಲಿ ಅಳವಡಿಸಿಕೊಂಡರೆ ಸಾಕು, ಬದಲಾವಣೆ ಖಂಡಿತ ಕಾಣುತ್ತೀರಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಭಗವದ್ಗೀತೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಯಾವ ಯೋಗ ನಿಮಗೆ ಇಷ್ಟವಾಯಿತು? ಮುಂದಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ಮಾತಾಡೋದು ಅಂತ ಸಜೆಸ್ಟ್ ಮಾಡಿ. ಈ ಜ್ಞಾನವನ್ನು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗವಾಗಲಿ. ಧನ್ಯವಾದಗಳು, ಮತ್ತೊಮ್ಮೆ ಸಿಗೋಣ.